ಹಾಯ್ ಫ್ರೆಂಡ್ಸ್, ಕರ್ನಾಟಕದ ಇತಿಹಾಸದಲ್ಲೇ ಇಷ್ಟು ದಿನ ಜನರ ಕಣ್ಣು ತೆರೆಸಿದ, ಹೃದಯ ನಡುಗಿಸಿದ ಪ್ರಕರಣ ಮತ್ತೊಂದು ಕಂಡಿರ್ಲಿಕ್ಕಿಲ್ಲ. dharmasthala ಲಕ್ಷಾಂತರ ಭಕ್ತರ ಭರವಸೆಯ ಒಂದು ತೀರ್ಥಸ್ಥಳ. ಈಗ ದೇಶವನ್ನೇ ಬೆಚ್ಚಿ ಬೀಳಿಸುವ ಸಂಚು, ಕುತಂತ್ರ ಮತ್ತು ಸ್ಫೋಟಕ ಬೆಳವಣಿಗೆಗಳ ಕೇಂದ್ರ. ಇಡೀ ರಾಜ್ಯದ ಗಮನವನ್ನ ಸೆಳೆದಿರುವ ಈ ಪ್ರಕರಣದಲ್ಲಿ ಪ್ರತಿದಿನ ಹೊಸ ಹೊಸ ಒಂದು ಬಾಂಬ್ ಶೆಲ್ಗಳು ಬಿ ಬರ್ತಾನೆ ಇವೆ. ಇಂದು ನಾವು ಬಹಿರಂಗಪಡಿಸಲಿರುವ ವಿಷಯಗಳು ನಿಮ್ಮನ್ನು ನಡುಗಿಸಬಹುದು, ಕೋಪಗೊಳಿಸಬಹುದು ಮತ್ತೆ ಕೆಲವೊಂದರಲ್ಲಿ ನಂಬಲಾಗದಷ್ಟು ಶಾಕ್ ಕೂಡ ಆಗಬಹುದು. ಶುಕ್ರವಾರ ಬೆಳಗಿನ ಜಾವ ಎಸ್ಐಟಿ ಕಾರ್ಯಾಚರಣೆಯ ಹನ್ನೊಂದನೇ ದಿನ. ಬೆಳಗ್ ಬೆಳ್ ಬೆಳಗ್ ಬೆಳಿಗ್ಗೆ ಎದ್ದಿದ ತಕ್ಷಣ dharmasthalakಕೆ ಸಂಬಂಧಪಟ್ಟಂತೆ ಶಾಕಿಂಗ್ ಸುದ್ದಿ ಹೊರಬಂದಿದೆ. ಆಘಾತಕಾರಿ ಮಾಹಿತಿಯನ್ನ ಅಧಿಕಾರಿಗಳು ಸ್ವತಃ ದೃಢಪಡಿಸಿದ್ದಾರೆ. ಮುಸುಕುಧಾರಿ ದೂರುದಾರನನ್ನ ನೇರವಾಗಿ ಪೊಲೀಸ್ ಕಸ್ಟಡಿಗೆ ಪಡೆಯುವ ಒಂದು ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇದು ಸಾಮಾನ್ಯ ವಿಚಾರ ಅಂತೂ ಅಲ್ವಲ್ಲ. ಏಕೆಂದ್ರೆ ಈವರೆಗೆ ತನಿಖೆಯ ಪ್ರಮುಖ ಕೊಂಡಿಯಾಗಿದ್ದ ಆ ವ್ಯಕ್ತಿ ತನಿಖಾಧಿಕಾರಿಗಳ ಕೈಯಲ್ಲಿ ಇರದೆ ಸ್ವತಂತ್ರವಾಗಿ ಸಂಚರಿಸ್ತಾ ಇದ್ದಾನೆ ಎಂಬ ಒಂದು ಈ ಆರೋಪಗಳು ಹಬ್ಬಿಕೊಂಡು ಬಂದಿವೆ. ಇನ್ನು ಆ, ಆ ಗ್ರಾಮದ ಶ್ಯಾಮ್ ಸುಂದರ್ ಎಂಬ ಸ್ಥಳೀಯರು ಧೈರ್ಯವಾಗಿ ಮುಂದೆ ಬಂದು ಎಸ್ಐಟಿಗೆ ಪತ್ರ ಬರೆದು ನಿಷ್ಪಕ್ಷಪಾತ ತನಿಖೆ ಬೇಕಾದ್ರೆ ಈ ಸಾಕ್ಷಿದಾರನನ್ನ ನೇರವಾಗಿ ಎಸ್ಐಟಿ ವಶದಲ್ಲಿಡಿ ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನು ಅವರ ಆರೋಪ ಗಂಭೀರ. ಈ ವ್ಯಕ್ತಿ ತನ್ನ ವಕೀಲರೊಂದಿಗೆ ಸಮಾಧಿ ಎಂಬ ಗುರುತಿಸಲ್ಪಟ್ಟ ಸ್ಥಳಗಳಿಗೆ ತೆರಳಿ ತೆರಳುತ್ತಾ ಇದ್ದಾನೆ ಮತ್ತು ತೆರಳಿದ್ದಾನೆ. ಇನ್ನು ಮಂಗಳೂರಿನ ಹೋಟೆಲ್ಗಳಲ್ಲಿ, ಖಾಸಗಿ ಮನೆಗಳಲ್ಲಿ ಆತ ಇದ್ದ. ಇಂತಹ ಗಂಭೀರ ಪ್ರಕರಣಗಳಲ್ಲಿ ಸಾಕ್ಷಿದಾರನನ್ನ ಖಾಸಗಿ ವ್ಯಕ್ತಿಗಳ ವಶದಲ್ಲಿ ಇಡುವುದು ತನಿಖೆಯ ಪಾರದರ್ಶಕ ಒಂದು ಪಾರದರ್ಶಕತೆಗೆ ಧಕ್ಕೆ ತರುತ್ತೆ. ಇದೊಂದೇ ಸಾಕಾಗದಂತೆ ಇನ್ನೊಂದು ಸ್ಫೋಟಕ ಬೆಳವಣಿಗೆ ಹೊರಬಂದಿದೆ ನೋಡಿ. ಅದೇನಂದಂದ್ರೆ ವಕೀಲ ಎಲ್ ಸೂರ್ಯಮು ಕುಂದರಾಜ್ ಅನ್ನುವರು ಅವರು ನೇರವಾಗಿ ಡಿ ಡಿಜೆಗೆ ಡಿಜಿಪಿಗೆ ಪತ್ರವನ್ನ ಬರೆದಿದ್ದಾರೆ. ಎಸ್ಐಟಿ ಅಧಿಕಾರಿಯಾದ ಐಪಿಎಸ್ ಅಧಿಕಾರಿ ಜಿತೇಂದ್ರ ಕುಮಾರ್ ಅವರನ್ನ ತಂಡದಿಂದ ಕೈಬಿಡುವಂತೆ ಆಗ್ರಹ ಮಾಡಿದ್ದಾರೆ. ಅವರ ಮನವಿಯಲ್ಲಿರುವ ವಿವರ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪಿಯುಸಿ ಅಧಿಕಾರಿಯಾಗಿದ್ದ ವೇಳೆ ಮಹಿಳೆಯೊಬ್ಬರ ಸಾವಿನ ಪ್ರಕರಣದಲ್ಲಿ ತನಿಖೆಯಲ್ಲಿ ವೈಫಲ್ಯ, ಒಂದು ತಪ್ಪು ಆರೋಪ, ಇಬ್ಬರ ಜೀವನದ ಹಾಳು ಮಾಡಿದ ಆರೋಪ ಅವ್ರ ಮೇಲೆ ಇದೆ. ಇನ್ನೂ ದುಃಖಕರ ಸಂಗತಿ ಏನಂದ್ರೆ, ಮೃತಳಾಗಿ ಗುರುತಿಸಲ್ಪಟ್ಟ ಆ, ಆ ಮಲ್ಲಿಗೆ ಬದುಕೇ ಒಂದು ಮಡಿಕೇರಿಯಲ್ಲಿ ಪತ್ತೆಯಾಗಿದ್ರು. ಈ ನ್ಯಾಯಾಲಯವೇ ಪೊಲೀಸರ ಕತೆ ಕಟ್ಟಿದ್ದಾರೆ ಅಂತ ಹೇಳಿತ್ತು. ಇದೆಲ್ಲ ಆದ್ರೆ ಫ್ರೆಂಡ್ಸ್, ಇವೆಲ್ಲದರ ಮಧ್ಯೆ ಮತ್ತೊಂದು ಆಘಾತಕಾರಿ ಬಾಂಬ್ ಸಿಡಿದಿದೆ. ಏನಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಮಂಗಳವಾರ ಕುಕ್ಕರ್ ಬಾಂಬ್ ಸ್ಫೋಟ ಪ್ರಕರಣ ನೆನಪಿದೆ ನಿಮ್ಗೆ?
ಆಟೋ ರಿಕ್ಷಾದೊಂದಿಗೆ ಸ್ಫೋಟವಾದ ಆ ಘಟನೆ ಅದಕ್ಕೆ ಸಂಬಂಧಿಸಿದಂತೆ ಇದೀಗ ಬಹಿರಂಗ ಆಗಿದೆ. ನಿಜವಾದ ಗುರಿ ಧರ್ಮಸ್ಥಳ ಆಗಿತ್ತು ಅಂತ ಹೇಳ್ತಾರೆ. ಹೌದು, ಇಡೀ ತನಿಖೆಯಲ್ಲಿ ಬಯಲಾಗಿದೆ ನೋಡಿ. ಮಹಮ್ಮದ್ ಶಾರಿಕ್ ಎಂಬ ಆ ಭಯೋತ್ಪಾದಕ ಧರ್ಮಸ್ಥಳ ಮಾತ್ರವಲ್ಲದೆ ಮೈಸೂರು, ಕೇರಳ, ತಮಿಳುನಾಡಲ್ಲೂ ಕೂಡ ಐಇಡಿ ಬಾಂಬ್ ಸ್ಫೋಟಕ್ಕೆ ಪ್ಲಾನ್ ಮಾಡಿದ್ದ. ಲಕ್ಷಾಂತರ ನಿರಪರಾಧಿ ಭಕ್ತರ ಪ್ರಾಣ ತೆಗೆಯಲು ಕುತಂತ್ರವನ್ನ ರೂಪಿಸಲಾಗಿತ್ತು. ಇಷ್ಟೇ ಅಲ್ಲ, ನಿಷೇಧಿತ ಪಿಎಫ್ಐ ಸಂಘಟನೆಯ ಬೆಂಬಲದೊಂದಿಗೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಹಬ್ಬಿಸಲು ಲಕ್ಷಾಂತರ ಕೋಟಿಗಳ ಹಣವನ್ನ ಹರಿಸಲಾಗುತ್ತದೆ ಎಂಬ ಗಂಭೀರ ಆರೋಪವೂ ಕೂಡ ಇದೆ. ಕೃತಕ ವಿಡಿಯೋಗಳು, ಸುಳ್ಳು ಕಥೆಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಜನರನ್ನ ಒಂದು ಪ್ರಚೋದಿಸುವ ಸಂದೇಶಗಳು ಇವೆಲ್ಲದರ ಹಿಂದಿರುವ ಹಣದ ಹೊಳೆ ಕಾರಣ ಅಂತ ಹೇಳ್ತಾರೆ. ಇದೀಗ ತನಿಖೆಯ ಒಳಗೆ ಇದೆಲ್ಲ ಬಯಲಿಗೆ ಬಿದ್ದಿದೆ. ಇದರ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ನಡೆಸಿದ ಆರೋಪದ ಮೇಲೆ ಗಿರೀಶ್ ಮೆಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಇವರ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಈ ಸಾರ್ವಜನಿಕರಲ್ಲಿ ಭೀತಿ ಮತ್ತು ಈ ಭೀತಿಯನ್ನು ಉಂಟು ಮಾಡುವ ಹೇಳಿಕೆಗಳು, ಪತ್ರಕರ್ತರ ಮೇಲೆ ಹಲ್ಲೆ, ಗಲಭೆ ಸೃಷ್ಟಿಸುವ ಪ್ರಯತ್ನಗಳ ಪ್ರಕರಣಗಳು ಕೂಡ ಎಲ್ಲವೂ ಕೂಡ ಸೇರ್ಕೊಂಡಿವೆ. ಸ್ಥಳೀಯರು ತಿರುಗಿ ಬಿದ್ದು ದೂರು ಕೂಡ ನೀಡಿದ್ದಾರೆ. ಇನ್ನು ಉತ್ಖನನ ಕಾರ್ಯದಲ್ಲಿ ಈಗಾಗಲೇ ಹನ್ನೆರಡು ಸ್ಥಳಗಳನ್ನು ಶೋಧಿ ಶೋಧನೆ ಮಾಡಿದರೆ, ಆದರೆ ಯಾವುದೇ ಒಂದು ಅಸ್ಥಿಪಂಜರ ಇಲ್ಲಿವರೆಗೂ ಪತ್ತೆಯಾಗಿಲ್ಲ. ಹನ್ನೊಂದನೇ ಪಾಯಿಂಟ್ನಲ್ಲಿ ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡವನ ಕಳೆಬರ ಪತ್ತೆಯಾಗಿದೆ ಅಂತ ಹೇಳ್ತಾರೆ. ಆದರೆ ಪಾಯಿಂಟ್ ನಂಬರ್ ಹದಿಮೂರು ನೇತ್ರಾವತಿ ನದಿ ಬಳಿ ಒಂದು ಕಿಂಡಿ ಅಣೆಕಟ್ಟಿನ ಸಮೀಪದಲ್ಲಿರುವ ಈ ಸ್ಥಳ ಇನ್ನೂ ಶೋಧ ಆಗಿಲ್ಲ. ವಿದ್ಯುತ್ ಪರಿವರ್ತನಾ ಒಂದು ಲೈನ್ ಸೂಕ್ಷ್ಮ ಪ್ರದೇಶ, ಶೋಧಕ್ಕೆ ಶೋಧಕ್ಕೆ ಒಂದು ತಾಂತ್ರಿಕ ಸವಾಲುಗಳು ಎಲ್ಲ ಇದ್ರೂ ಕೂಡ ಜನರಲ್ಲಿ ಕಾಡುವ ಪ್ರಶ್ನೆ ಏನಂದ್ರೆ, ಇಲ್ಲಿ ಶೋಧ ಪ್ರಾರಂಭಿಸುವುದಾದ್ರೂ ಏಕೆ? ಫ್ರೆಂಡ್ಸ್, ಈ ಪ್ರಕರಣ ಈಗ ಕೇವಲ ಕಾನೂನು ವಿಚಾರವಾಗಿ ಮಾತ್ರ ಉಳಿದಿಲ್ಲ. ಇದು ನಂಬಿಕೆಯ ಮೇಲೆ ನಡೆಯುತ್ತಿರುವ ದಾಳಿ, ಪವಿತ್ರ ಕ್ಷೇತ್ರದ ಮೇಲೆ ನಡೆಯುತ್ತಿರುವ ಸಂಚು ಮತ್ತು ಭಯೋತ್ಪಾದಕರ ಕೈಚಳಕವನ್ನ ಬಯಲಿಗೆಳೆಯುವ ಒಂದು ಹೋರಾಟ. ಆರೋಪ ಪ್ರತ್ಯಾರೋಪಗಳ ನಡುವೆ ರಾಜಕೀಯ ಒತ್ತಡ, ಹಣದ ಹೊಳೆ ಮತ್ತು ಜನರ ಕೋಪ ಇವೆಲ್ಲ ಸೇರಿ ಈ ಪ್ರಕರಣವನ್ನ ಇತಿಹಾಸದಲ್ಲೇ ಒಂದು ದೊಡ್ಡ ಸತ್ಯ ಪರೀಕ್ಷೆಯಾಗಿ ಮಾಡಿದೆ. ಕೊನೆಯಲ್ಲಿ ಪ್ರಶ್ನೆ ಒಂದೇ ಒಂದು, ಸತ್ಯ ಬಹಿರಂಗವಾಗುತ್ತದೆಯೇ? ಧರ್ಮಸ್ಥಳಕ್ಕೆ ನ್ಯಾಯ ಸಿಗುತ್ತಾ? ಲಕ್ಷಾಂತರ ಭಕ್ತರ ಭರವಸೆ ಉಳಿಯುತ್ತಾ? ಇವೆಲ್ಲವುಗಳಿಗೆ ಉತ್ತರ ಕೇವಲ ಕಾಲವೇ ಕೊಡಲಿದೆ. ನೀವು ಈ ವಿಡಿಯೋ ಇಷ್ಟ ಆದರೆ ಜೈ ಮಂಜುನಾಥ ಅಂತ ಕಮೆಂಟ್ ಮಾಡಿ. ಈ ಥರ ಧಾರ್ಮಿಕ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.
ಆಟೋ ರಿಕ್ಷಾದೊಂದಿಗೆ ಸ್ಫೋಟವಾದ ಆ ಘಟನೆ, ಅದಕ್ಕೆ ಸಂಬಂಧಿಸಿದಂತೆ ಇದೀಗ ಬಹಿರಂಗ ಆಗಿದೆ. ನಿಜವಾದ ಗುರಿ ಧರ್ಮಸ್ಥಳ ಆಗಿತ್ತು ಅಂತ ಹೇಳ್ತಾರೆ. ಹೌದು, ಇಡೀ ತನಿಖೆಯಲ್ಲಿ ಬಯಲಾಗಿದೆ ನೋಡಿ. ಮಹಮ್ಮದ್ ಶಾರಿಕ್ ಎಂಬ ಆ ಭಯೋತ್ಪಾದಕ ಧರ್ಮಸ್ಥಳ ಮಾತ್ರವಲ್ಲದೆ ಮೈಸೂರು, ಕೇರಳ, ತಮಿಳುನಾಡಲ್ಲೂ ಕೂಡ ಐಇಡಿ ಬಾಂಬ್ ಸ್ಫೋಟಕ್ಕೆ ಪ್ಲಾನ್ ಮಾಡಿದ್ದ. ಲಕ್ಷಾಂತರ ನಿರಪರಾಧಿ ಭಕ್ತರ ಪ್ರಾಣ ತೆಗೆಯಲು ಕುತಂತ್ರವನ್ನ ರೂಪಿಸಲಾಗಿತ್ತು. ಇಷ್ಟೇ ಅಲ್ಲ, ನಿಷೇಧಿತ ಪಿಎಫ್ಐ ಸಂಘಟನೆಯ ಬೆಂಬಲದೊಂದಿಗೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಹಬ್ಬಿಸಲು ಲಕ್ಷಾಂತರ ಕೋಟಿಗಳ ಹಣವನ್ನ ಹರಿಸಲಾಗುತ್ತದೆ ಎಂಬ ಗಂಭೀರ ಆರೋಪವೂ ಕೂಡ ಇದೆ. ಕೃತಕ ವಿಡಿಯೋಗಳು, ಸುಳ್ಳು ಕಥೆಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಜನರನ್ನ ಒಂದು ಪ್ರಚೋದಿಸುವ ಸಂದೇಶಗಳು, ಇವೆಲ್ಲದರ ಹಿಂದಿರುವ ಹಣದ ಹೊಳೆ ಕಾರಣ ಅಂತ ಹೇಳ್ತಾರೆ. ಇದೀಗ ತನಿಖೆಯ ಒಳಗೆ ಇದೆಲ್ಲ ಬಯಲಿಗೆ ಬಿದ್ದಿದೆ. ಇದರ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ನಡೆಸಿದ ಆರೋಪದ ಮೇಲೆ ಗಿರೀಶ್ ಮೆಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಇವರ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಈ ಸಾರ್ವಜನಿಕರಲ್ಲಿ ಭೀತಿ ಮತ್ತು ಈ ಭೀತಿಯನ್ನು ಉಂಟು ಮಾಡುವ ಹೇಳಿಕೆಗಳು, ಪತ್ರಕರ್ತರ ಮೇಲೆ ಹಲ್ಲೆ, ಗಲಭೆ ಸೃಷ್ಟಿಸುವ ಪ್ರಯತ್ನಗಳ ಪ್ರಕರಣಗಳು ಕೂಡ ಎಲ್ಲವೂ ಕೂಡ ಸೇರ್ಕೊಂಡಿವೆ. ಸ್ಥಳೀಯರು ತಿರುಗಿ ಬಿದ್ದು ದೂರು ಕೂಡ ನೀಡಿದ್ದಾರೆ. ಇನ್ನು ಉತ್ಖನನ ಕಾರ್ಯದಲ್ಲಿ ಈಗಾಗಲೇ ಹನ್ನೆರಡು ಸ್ಥಳಗಳನ್ನು ಶೋಧಿ ಶೋಧನೆ ಮಾಡಿದ್ದಾರೆ. ಆದರೆ ಯಾವುದೇ ಒಂದು ಅಸ್ಥಿಪಂಜರ ಇಲ್ಲಿವರೆಗೂ ಪತ್ತೆಯಾಗಿಲ್ಲ. ಹನ್ನೊಂದನೇ ಪಾಯಿಂಟ್ನಲ್ಲಿ ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡವನ ಕಳೆಬರ ಪತ್ತೆಯಾಗಿದೆ ಅಂತ ಹೇಳ್ತಾರೆ. ಆದರೆ ಪಾಯಿಂಟ್ ನಂಬರ್ ಹದಿಮೂರು ನೇತ್ರಾವತಿ ನದಿ ಬಳಿ ಒಂದು ಕಿಂಡಿ ಅಣೆಕಟ್ಟಿನ ಸಮೀಪದಲ್ಲಿರುವ ಈ ಸ್ಥಳ ಇನ್ನೂ ಶೋಧ ಆಗಿಲ್ಲ. ವಿದ್ಯುತ್ ಪರಿವರ್ತನಾ ಒಂದು ಲೈನ್ ಸೂಕ್ಷ್ಮ ಪ್ರದೇಶ, ಶೋಧಕ್ಕೆ ಶೋಧಕ್ಕೆ ಒಂದು ತಾಂತ್ರಿಕ ಸವಾಲುಗಳು ಎಲ್ಲ ಇದ್ರೂ ಕೂಡ ಜನರಲ್ಲಿ ಕಾಡುವ ಪ್ರಶ್ನೆ ಏನಂದ್ರೆ, ಇಲ್ಲಿ ಶೋಧ ಪ್ರಾರಂಭಿಸುವುದಾದ್ರೂ ಏಕೆ? ಫ್ರೆಂಡ್ಸ್, ಈ ಪ್ರಕರಣ ಈಗ ಕೇವಲ ಕಾನೂನು ವಿಚಾರವಾಗಿ ಮಾತ್ರ ಉಳಿದಿಲ್ಲ. ಇದು ನಂಬಿಕೆಯ ಮೇಲೆ ನಡೆಯುತ್ತಿರುವ ದಾಳಿ, ಪವಿತ್ರ ಕ್ಷೇತ್ರದ ಮೇಲೆ ನಡೆಯುತ್ತಿರುವ ಸಂಚು.